ಸದ್ಯದ ದೇಶದ ಪರಿಸ್ಥಿತಿಯಲ್ಲಿ ಯಾವುದಾದ್ರೂ ಒಂದು ಸಣ್ಣ ವಿಚಾರ, ಅದರಲ್ಲೂ ವಿಶೇಷವಾಗಿ ಧಾರ್ಮಿಕ ವಿಚಾರಗಳು ಸಿಕ್ಕರೆ ದೊಡ್ಡ ಗಲಭೆ ಆಗೋಗುತ್ತೆ. ಅದು ಎಷ್ಟು ಸಣ್ಣ ವಿಚಾರ ಆಗಿದ್ರೂ ಸರಿಯೇ ದೊಡ್ಡ ಗಲಭೆ ಆಗೋಗುವಂತಹ ಪರಿಸ್ಥಿತಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಅಂಥದ್ರಲ್ಲಿ ದೇವಸ್ಥಾನವೊಂದರಲ್ಲಿ ಶಿವಲಿಂಗದ ಪಕ್ಕದಲ್ಲಿ ಮಾಂಸದ ತುಂಡು ಎಸೆದಿದ್ದಾರೆ ಅನ್ನುವಂತಹ ಒಂದು ಸುದ್ದಿ ಏನಾದರೂ ಹಬ್ಬಿದ್ರೆ ಏನಾಗ್ಬೋದು? ಪ್ರತಿಭಟನೆಗಳಾಗ್ತವೆ. ಅಂತಹ ಸನ್ನಿವೇಶವನ್ನೇ ಬಳಸ್ಕೋಬೇಕು ಅಂತ ತುದಿಗಾಲ ಮೇಲೆ ನಿಂತಿರುವಂತಹ ಒಂದಷ್ಟು ಸಂಘಟನೆಗಳು, ಗುಂಪುಗಳು, ರೌಡಿ ಪಡೆಗಳು ಎಲ್ಲ ಆ್ಯಕ್ಟಿವ್ ಆಗ್ತವೆ. ಅವೆಲ್ಲವೂ ಸೇರಿಕೊಂಡು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಸ್ಪಷ್ಟವಾದಂತಹ ಒಂದು ಚಿತ್ರಣ ಇರುತ್ತೆ. ಅದೇ ರೀತಿಯಾದಂತಹ ಗಲಭೆಗಳನ್ನು ಮಾಡ್ತಾರೆ. ಅಂತಹದೇ ಒಂದು ಪರಿಸ್ಥಿತಿ ಹೈದರಾಬಾದ್ನ ತಪ್ಪಚಬುತ್ರ ಅನ್ನುವಂತಹ ಹನುಮಾನ್ ದೇವಸ್ಥಾನದ ಆವರಣದಲ್ಲಿ ಇರೋ ಶಿವ ದೇವಾಲಯದಲ್ಲಿ ನಡೆದಿದೆ. ಅಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಪೂಜಾರಿ ಬಾಗಿಲು ತೆಗಿತಾರೆ ದೇವಸ್ಥಾನದ್ದು. ನೋಡಿದ್ರೆ ಶಿವಲಿಂಗದ ಪಕ್ಕದಲ್ಲಿ ದೊಡ್ಡ ಮಾಂಸದ ತುಂಡೊಂದು ಬಿದ್ದಿದೆ. ತಕ್ಷಣ ಅಲ್ಲಿಗೆ ಪೊಲೀಸರು ಬರ್ತಾರೆ. ಪೊಲೀಸರ ಜೊತೆ ಜೊತೆಗೇನೆ ಅಲ್ಲಿಗೆ ಒಂದಷ್ಟು ಹಿಂದುತ್ವ ಸಂಘಟನೆ ಅಂತ ಕರೆಸಿಕೊಳ್ಳುವ ಭಾರತೀಯ ಜನತಾ ಯುವ ಮೋರ್ಚಾ ಅನ್ನುವಂತಹ ಸಂಘಟನೆಯವರು ಬರ್ತಾರೆ. ಅವರು ಬಂದು, ನಿಮಗೆ ಗೊತ್ತೇ ಇದೆ, ಧಾರ್ಮಿಕ ಸಂಘಟನೆಗಳು ಬಂದರೆ ಏನು ಮಾಡ್ತಾರೆ, ಹಿಂದುತ್ವ ಸಂಘಟನೆಗಳು ಅಂದರೆ ಏನು ಮಾಡ್ತಾರೆ, ಅದು ಯಾವುದೇ ವಿಚಾರವಾಗಿರಲಿ ಘೋಷಣೆಗಳನ್ನು ಕೂಗಕ್ಕೆ ಶುರು ಮಾಡ್ತಾರೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಗಲಾಟೆಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಪೊಲೀಸರಿಗೆ ಇದು ತಲೆನೋವಾಗುತ್ತೆ. ಇದರ ಬಗ್ಗೆ ತನಿಖೆ ಮಾಡಲೇಬೇಕು, ಆದಷ್ಟು ಬೇಗ ಏನು ಇದು ಎತ್ತ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಪಡಿಬೇಕು ಅಂತ ತನಿಖೆ ಆರಂಭಿಸೋ ಪೊಲೀಸರಿಗೆ ಸುತ್ತಮುತ್ತಲೂ ಇದ್ದಂತಹ ಒಂದಷ್ಟು ಸಿ ಸಿ ಟಿ ವಿಗಳಿಂದ ಕೆಲವು ಕ್ಲೂಗಳು ಸಿಗ್ತವೆ. ಆ ಕ್ಲೂಗಳು ಅವರನ್ನು ಸಹ ಬೆಚ್ಚಿ ಬೀಳಿಸುತ್ತೆ, ಇನ್ನೊಂದು ಕಡೆ ನಗುನು ತರಿಸುತ್ತೆ. ಯಾಕೆಂದರೆ ಆ ದೇವಸ್ಥಾನದಲ್ಲಿ ಬಿದ್ದಂತಹ ತುಂಡೇನಾಗಿತ್ತು, ಅದು ಸುಮಾರು ಇನ್ನೂರ ಎಂಬತ್ತು ಗ್ರಾಮ್ ಇದೆ ಅಂತ ಪೊಲೀಸರು ಹೇಳ್ತಾರೆ. ಅದು ಮಟನ್ ತುಂಡು, ಕುರಿಯ ಅಥವಾ ಮೇಕೆಯ ಮಾಂಸದ ತುಂಡಾಗಿತ್ತು. ಅದನ್ನು ತಂದು ಹಾಕಿದವರು ಯಾರು ಅನ್ನೋದು ಸಿ ಸಿ ಟಿ ವಿಯಲ್ಲಿ ಪತ್ತೆಯಾಗಿದೆ. ಅದು ಏನು ಅಂದರೆ ಒಂದು ಬೆಕ್ಕು. ಆ ಏರಿಯಾದಲ್ಲಿ ಓಡಾಡ್ತಿದ್ದಂತಹ ಬೆಕ್ಕಿಗೆ ಯಾವುದೋ ದೊಡ್ಡ ಅಂಗಡಿಯಲ್ಲೋ ಅಥವಾ ಎಲ್ಲೋ ದೊಡ್ಡ ತುಂಡು ಸಿಕ್ಕಿಬಿಟ್ಟಿದೆ. ಇನ್ನೂರ ಎಂಬತ್ತು ಗ್ರಾಮ್ ಅಂದರೆ ಬೆಕ್ಕಿಗೂ ಸಹ ಅದನ್ನು ಬಾಯಲ್ಲಿ ಕಚ್ಕೊಂಡು ಓಡಾಡೋದು ಕಷ್ಟ. ಅದು ಸಹ ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದೆ. ಕಷ್ಟಪಟ್ಟು ಅದು ಹಿಡ್ಕೊಂಡು ಬರುತ್ತೆ. ಮತ್ತು ದೇವಸ್ಥಾನದ ಗ್ರಿಲ್ಗಳೇನಿತ್ತು, ಬಾಗಿಲು ಬಾಗಿಲು ಥರ ಇರಲಿಲ್ಲ, ಅದು ಗ್ರಿಲ್ಸ್ ಹಾಕಿದ್ದಂತಹ ಒಂದು ಗೇಟು.
ದೇವಸ್ಥಾನಕ್ಕೆ ಪ್ರವೇಶ ಇದ್ದಿದ್ದು. ಆ ಗ್ರಿಲ್ಲುಗಳ ಮೂಲಕ ಆರಾಮಾಗಿ ಬೆಕ್ಕು ಒಳಗಡೆ ಹೋಗಿದೆ. ಅದು ಯಾವ ಕಾರಣಕ್ಕೂ ಗೊತ್ತಿಲ್ಲ, ಆ ಮಾಂಸದ ತುಂಡನ್ನು ಅಲ್ಲೇ ಶಿವಲಿಂಗದ ಪಕ್ಕದಲ್ಲಿ ಇಟ್ಟು ಹೊರಟು ಹೋಗಿದೆ. ಮೇ ಬಿ ಅದು ಬೇಡರ ಕಣ್ಣಪ್ಪ ಚಿತ್ರದಿಂದ ಪ್ರೇರಣೆ ಪಡೆದಿರಬೇಕಾ, ಅಥವಾ ಅದನ್ನು ಹೊತ್ಕೊಂಡು ಓಡಾಡೋದು ಕಷ್ಟ ಆಗ್ತಿದೆ, ಸ್ವಲ್ಪ ಹೊತ್ತು ಬಿಟ್ಟು ಬಂದು ತಿನ್ನೋಣ ಅಂತ ಅದು ಪ್ಲ್ಯಾನ್ ಮಾಡಿತ್ತೋ ಬೆಕ್ಕು ಏನೋ ಗೊತ್ತಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಪೂಜಾರಿ ಬಂದು ಇಷ್ಟೆಲ್ಲವೂ ಸಹ ಗಲಾಟೆಗಳು, ಒಂದಷ್ಟು ತನಿಖೆ, ಪೊಲೀಸು ಎಲ್ಲ ಬರಬೇಕಾಯಿತು. ಆದರೆ ಅದೃಷ್ಟವಶಾತ್ ಒಂದು ದೊಡ್ಡ ಗಲಭೆ ಆಗೋದು ತಪ್ಪಿದೆ ಸಿ ಸಿ ಟಿ ವಿಗಳ ಕಾರಣಕ್ಕೆ. ಈಗ ಪೊಲೀಸರು ಅಲ್ಲಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅದನ್ನು ಸಹ ನೀವು ಈ ವಿಡಿಯೋದಲ್ಲಿ ನೋಡಬಹುದು.
ఇవాళ ఆ, అనగా పన్నెండో తారీఖు ఉదయం సుమారు ఎనిమిది గంటల ఇరవై నిమిషాలకు ఎస్హెచ్ఓ టప్పా చబుత్ర గారికి ఒక ఇన్ఫర్మేషన్ వస్తుంది. నటరాజ్ నగర్లో ఉన్న సంకట విమోచన హనుమాన్ టెంపుల్లో అందులో ఒక శివాలయం ఉంటుంది. ఆ శివాలయంలో సుమారు ఒక పావు కిలో రెండు వందల యాభై గ్రాముల ఆ, మీట్ ఉందని చెప్పేసి ఆ, మనకు ఇన్ఫర్మేషన్ వస్తుంది. తర్వాత ఇమ్మీడియట్ మా ఎస్హెచ్ఓ గారు వాళ్ళ స్టాఫ్తోని అక్కడికి వెళ్ళడం జరుగుతుంది. వెళ్ళడం జరిగిన తర్వాత అక్కడ మీట్ మనం సీజ్ చేస్తాము. సీజ్ చేస్తే అది ఆ, కనుక్కుంటే అది మటన్ మీట్ అని మనకు తెలుస్తుంది. వెంటనే ఒక నాలుగు టీములు ఆ, రంగంలోకి దిగి ఆ చుట్టుపక్కల ఉన్న సీసీ కెమెరాలన్నీ అబ్జర్వ్ చేయడం జరిగింది. అందులో భాగంగా ఇప్పుడు ఒక ఇంతకుముందే మనకు ఆ, రెండు సీసీ ఫుటేజ్లో ఆ, పిల్లి ఒక పిల్లి సుమారు ఆరున్నర ఎర్లీ మార్నింగ్, ఇవాళ ఎర్లీ మార్నింగ్ ఆరున్నరకు అది క్యారీ చేసి టెంపుల్లోకి వెళ్తున్నట్టు సీసీ ఫుటేజ్ వచ్చింది. సో ఆ టెంపుల్ కూడా మనం ప్రెమిసెస్ అబ్జర్వ్ చేస్తే ఆ, పిల్లిళ్ళకు వెళ్ళే విధంగా ఆ గ్రిల్స్ నిలువుగా అట్లా ఉండడం జరిగింది. అందువల్ల ఆ పిల్లి లోపలికి వెళ్ళి ఆ, అక్కడ పెట్టడం జరిగింది. సో నేను అందరికీ ప్రజలకు కోరే విజ్ఞప్తి ఏంటంటే ఎటువంటి రూమర్స్ని కూడా నమ్మద్దు. అండ్ ప్రతి టెంపుల్లో ప్రతి రిలీజియస్ స్ట్రక్చర్లో ఖచ్చితంగా సీసీ కెమెరాలు అనేది.
ಇದಿಷ್ಟು ಇವತ್ತು ಅಥವಾ ನಿನ್ನೆ ನಡೆದಂತಹ ಹೈದರಾಬಾದಿನ ಘಟನೆ. ಬಂದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅದೃಷ್ಟವಶಾತ್ ಈ ಘಟನೆ ಸುಖಾಂತ್ಯವನ್ನು ಕಂಡಿದೆ. ಇಲ್ಲದೆ ಹೋಗಿದ್ರೆ ಹೈದರಾಬಾದ್, ಅದರಲ್ಲೂ ಹೈದರಾಬಾದ್ ಧಾರ್ಮಿಕತೆಯ ವಿಚಾರವಾಗಿ ಬಹಳಷ್ಟು ಸೂಕ್ಷ್ಮವಾದಂತಹ ಪ್ರದೇಶ ಅದು. ಹಾಗಾಗಿ ಅಲ್ಲಿ ದೊಡ್ಡ ಗಲಭೆನೇ ಆಗ್ತಿತ್ತು. ಈ ತಂಡಗಳು ಏನಿದ್ದಾವೆ, ಹಿಂದುತ್ವದ ಹೆಸರಿನಲ್ಲೋ ಇನ್ಯಾವುದೋ ಸಂಘಟನೆ ಹೆಸರಿನಲ್ಲೋ ಬರ್ತಾರಲ್ಲ, ಅವರಿಗೆ ಒಳ್ಳೆಯ ಅವಕಾಶ ಆಗಿತ್ತು. ಆದರೆ ಅದು ಸಿ ಸಿ ಟಿ ವಿ ಕಾರಣಕ್ಕೆ ತಪ್ಪಿ ಹೋಗಿದೆ ಅಂತಲೇ ಹೇಳಬೇಕು.